ಆತ್ಮೀಯ ವಿದ್ಯಾರ್ಥಿಗಳೇ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಐದನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಿಸಿದ ಕಲಿಕಾ ಬಲವರ್ಧನೆ ಹಾಗೂ ವಿದ್ಯಾರ್ಥಿಗಳ ಚಟುವಟಿಕೆ ಪುಸ್ತಕ ಕಲಿಕಾ ಫಲ ಹದಿಮೂರು ಚಾಪ್ಟರ್ ಏಳು ದತ್ತಾಂಶ ನಿರ್ವಹಣೆ data handling ಇದರಲ್ಲಿ ಬರುವ ಪ್ರಶ್ನೆಗಳಿಗೆ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ನೋಡಿ, ಚಾಪ್ಟರ್ ಏಳು ದತ್ತಾಂಶ ನಿರ್ವಹಣೆ data handling ಕಲಿಕಾ ಫಲ ಹದಿಮೂರು. ನಿತ್ಯ ಜೀವನದ ವಿವಿಧ ಸನ್ನಿವೇಶಗಳಲ್ಲಿ ದತ್ತಾಂಶಗಳನ್ನು ಸಂಗ್ರಹಿಸುವರು. ಇವುಗಳನ್ನು ಕೋಷ್ಟಕ ಮತ್ತು ಸ್ತಂಭಾಕೃತಿಯಲ್ಲಿ ಪ್ರತಿನಿಧಿಸುವರು ಹಾಗೂ ಅರ್ಥೈಸುವರು. ಚಟುವಟಿಕೆ ಏಳು ಪಾಯಿಂಟ್ ಹದಿಮೂರು ಪಾಯಿಂಟ್ ಒಂದು ಹಾಕು ಬಣ್ಣ ಹಾಕು. ನೋಡಿ, ಒಂದು, ನೀಡಲಾದ ಆಕೃತಿಗಳಿಗೆ ಸೂಚನೆಯಂತೆ ಬಣ್ಣ ಹಾಕಿ. ನೋಡಿ, ವೃತ್ತಾಕಾರ ಸೂಚನೆ ಅಂದರೆ ವೃತ್ತಾಕಾರವಾಗಿರೋದಕ್ಕೆ ಯಾವ್ದು ಬಣ್ಣ ಹಾಕಿದ್ದಾರೆ? ರೆಡ್ಡು. ಇನ್ನು ಹಾರ್ಟ್ ಶೇಪಲ್ಲಿರೋದಕ್ಕೆ ಹಳದಿ, ಸ್ಟಾರ್ ಇದರಲ್ಲಿರೋದು ಹಸಿರು, ಇದು ಗುಲಾಬಿ, ಕಪ್ಪು, ಕೋನ ರೂಪದಲ್ಲಿರೋದು ಕಪ್ಪು. ಅದೇ ರೀತಿ ಇಲ್ಲಿ ನೋಡಿ, ಯಾವ್ಯಾವ ವೃತ್ತಗಳು ರೌಂಡ್ ಆಗಿದೆ ಅದಕ್ಕೆಲ್ಲ ನಾವು ರೆಡ್ ಕಲರನ್ನು ಹಾಕಬೇಕು. ಇನ್ನು ಹಾರ್ಟ್ ಶೇಪಲ್ಲಿರೋದು ಯಾವ ಕಲರಲ್ಲಿದೆ? ಹಳದಿ. ಎಲ್ಲೆಲ್ಲಿ ಹಾರ್ಟ್ ಶೇಪ್ ಇದೆ ಅಲ್ಲಲ್ಲಿ ನಾವು ಹಳದಿ ಬಣ್ಣವನ್ನು ಹಾಕಬೇಕು. ಇನ್ನು ನೋಡಿ, ಹಸಿರು ಸ್ಟಾರ್ ರೂಪದಲ್ಲಿ ಯಾವುದ್ಯಾವುದು ಇದೆ ಅದಕ್ಕೆಲ್ಲ ಈ ರೀತಿ ಹಸಿರು ಬಣ್ಣವನ್ನು ಹಾಕಬೇಕು. ನೆಕ್ಸ್ಟ್ ನೋಡಿ, ಗುಲಾಬಿ ಬಣ್ಣ ಈ ರೀತಿ ಎಲ್ಲೆಲ್ಲಿದೆ ಅದಕ್ಕೆಲ್ಲ ಗುಲಾಬಿ ಬಣ್ಣನ ಹಾಕಬೇಕು. ಇನ್ನು ಕೋನ ರೂಪದಲ್ಲಿರೋದಕ್ಕೆ ಕಪ್ಪು ಬಣ್ಣ ಇದೆ, ಅದೇ ರೀತಿ ಇಲ್ಲಿ ಇರೋದನ್ನು ಅದಕ್ಕೂ ನಾವು ಈ ರೀತಿ ನಾನು ಹಾಕಿದ್ದೀನಿ ನೋಡಿ, ಆ ರೀತಿ ಕಪ್ಪು ಬಣ್ಣನೇ ಹಾಕಬೇಕು. ಅರ್ಥ ಆಯ್ತಾ? ನೆಕ್ಸ್ಟ್ ನೋಡಿ, ಎರಡು, ಈ ಮೇಲಿನ ಚಟುವಟಿಕೆಯಲ್ಲಿ ಬಣ್ಣ ಹಚ್ಚಿರುವುದನ್ನು ಗಮನಿಸಿ ಆಕೃತಿಗಳಿಗೆ ತಕ್ಕಂತೆ ತಾಳೆಗೀಟು ಹಾಕಿ ಎಣಿಸಿ ಸಂಖ್ಯೆ ಬರೆಯಿರಿ. ನೋಡಿ, ಇಲ್ಲಿ ವೃತ್ತಾಕಾರದಲ್ಲಿರೋದು ಎಷ್ಟಿದೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಆ ರೀತಿ ಈ ರೀತಿ ತಾಳೆಗೆರೆಯನ್ನು ಹಾಕಬೇಕು. ಒಂದು, ಎರಡು, ಮೂರು, ನಾಲ್ಕು ಆದಮೇಲೆ ಐದು, ಐದನ್ನು ಈ ರೀತಿ ಅಡ್ಡಾಗಿ ಎಳಿಬೇಕು. ನೆಕ್ಸ್ಟ್ ಆರು, ಏಳು, ಎಂಟು. ಇನ್ನು ಹಾರ್ಟ್ ಶೇಪಲ್ಲಿರೋದು ಅದು ಕೂಡ ಏಳಿದೆ, ಏಳು. ಕೋನ ರೂಪದಲ್ಲಿರೋದು ನಾಲ್ಕಿದೆ, ನಾಲ್ಕು. ಇದು ನಾಲ್ಕಿದೆ, ನಾಲ್ಕು. ಇದು ಹನ್ನೊಂದಿದೆ, ಹನ್ನೊಂದು. ಈ ರೀತಿ ತಾಳೆಗೀಟು ಒಟ್ಟು ಸಂಖ್ಯೆಗಳನ್ನು ಅಕ್ಷರದಲ್ಲಿ ಬರೆಯೋದು.
ನೆಕ್ಸ್ಟ್ ನೋಡಿ, ಚಟುವಟಿಕೆ ಏಳು ಪಾಯಿಂಟ್ ಹದಿಮೂರು ಪಾಯಿಂಟ್ ಎರಡು, ನನ್ನ ಹುಟ್ಟುಹಬ್ಬ. ಆದರ್ಶನು ತನ್ನ ತಾಯಿಯ ಹುಟ್ಟುಹಬ್ಬದ ಆಚರಣೆಗಾಗಿ ಮನೆಯನ್ನು ಸಿಂಗರಿಸಲು ಬಲೂನ್ ಅಂಗಡಿಗೆ ಹೋಗಿ ಐದಕ್ಕೆ ಒಂದರಂತೆ, ಐದು ರೂಪಾಯಿಗೆ ಒಂದರಂತೆ ಹಳದಿ ಬಲೂನ್ಗಳು ಐದಕ್ಕೆ ಒಂದರಂತೆ ಅಂದರೆ ಐದಕ್ಕೆ ಒಂದರಂತೆ ಹಳದಿ ಬಲೂನ್ಗಳು, ಹತ್ತಕ್ಕೆ ಒಂದರಂತೆ ಕೆಂಪು ಬಲೂನ್ಗಳು, ಎರಡಕ್ಕೆ ಒಂದರಂತೆ ನೀಲಿ ಬಲೂನ್ಗಳು ಹಾಗೂ ಒಂದಕ್ಕೆ ಒಂದರಂತೆ ಹಸಿರು ಬಲೂನ್ಗಳನ್ನು ತಂದು ಅದ್ಧೂರಿಯಾಗಿ ಹುಟ್ಟುಹಬ್ಬ ಆಚರಿಸುತ್ತಾನೆ. ಹಾಗಾದರೆ ಯಾವ ಯಾವ ಬಣ್ಣದ ಬಲೂನ್ಗಳನ್ನು ಬಳಸಿದ್ದಾನೆಂಬುದನ್ನು ಚಿತ್ರ ನೋಡಿ ಪಟ್ಟಿ ಮಾಡಿ ಕೆಳಕಂಡ ಪ್ರಶ್ನೆಗಳಿಗೆ ಉತ್ತರಿಸಿರಿ. ನೋಡಿ, ಬಲೂನ್ಗಳ ಬಣ್ಣ, ತಾಳೆಗೀಟು, ಒಟ್ಟು ಸಂಖ್ಯೆ. ನೋಡಿ, ಅವರು ಒಂದು ಮಾದರಿ ಕೊಟ್ಟಿದ್ದಾರೆ ನೋಡಿ. ನೀಲಿ ಬಲೂನ್ಗಳು ಎಷ್ಟಿವೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಎಂಟು ಈ ರೀತಿ ತಾಳೆಗೆರೆಗಳನ್ನು ಹಾಕಿ ಎಂಟಂತ ಬರೆದಿದ್ದಾರೆ. ಅದೇ ರೀತಿ ನಾವು ಹಸಿರು ಬಲೂನ್ಗಳು ಎಷ್ಟಿವೆ ಅಂತ ನೋಡಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಇದು ಸಹ ಎಂಟಿದೆ, ಎಂಟಂತ ಹಾಕಬೇಕು. ಇನ್ನು ಹಳದಿ ಬಲೂನ್ಗಳಿವೆ, ಇವೆ ಎಷ್ಟಿವೆ? ಒಂದು, ಎರಡು, ಮೂರು, ನಾಲ್ಕು. ನಾಲ್ಕು ಗೆರೆಯನ್ನು ಹಾಕಬೇಕು. ಇನ್ನು ಕೆಂಪು ಎಷ್ಟಿವೆ? ಮೂರು. ಒಂದು, ಎರಡು ಮತ್ತು ಮೂರು. ಮೂರು ತಾಳೆ ಗೆರೆಗಳನ್ನು ಹಾಕಿ ಮೂರಂತ ಬರಿಬೇಕು. ನೆಕ್ಸ್ಟ್ ನೋಡಿ, ಯಾವ ಬಣ್ಣದ ಬಲೂನ್ಗಳು ಹೆಚ್ಚು ಇವೆ? ನೋಡಿ, ಯಾವ ಬಣ್ಣದ ಬಲೂನ್ಗಳು ಹೆಚ್ಚಿವೆ? ಹಸಿರು ಬಣ್ಣದ ಬಲೂನ್ಗಳು ಹೆಚ್ಚಿವೆ. ಯಾವ ಬಣ್ಣದ ಬಲೂನ್ ನಿಮಗೆ ಇಷ್ಟ? ನಿಮಗೆ ಯಾವ ಕಲರ್ ಇಷ್ಟ ಆ ಕಲರ್ ಬಲೂನ್ನ ಹೆಸರನ್ನು ಇಲ್ಲಿ ಬರಿಬೇಕು. ನಾನು ನೀಲಿ ಅಂತ ಬರೆದಿದ್ದೇನೆ. ಹಳದಿ ಬಣ್ಣಗಳ ಬಲೂನ್ಗಳಿಗೆ ಖರ್ಚಾದ ಒಟ್ಟು ಹಣವೆಷ್ಟು? ನೋಡಿ, ಇಲ್ಲಿ ಹಳದಿ ಬಲೂನ್ಗಳು ಎಷ್ಟಿವೆ? ನಾಲ್ಕು ಬಲೂನ್ಗಳಿವೆ. ಅವ ಎಷ್ಟು ಕೊಟ್ಟು ತಂದಿದ್ದಾನೆ ಆದರ್ಶ ಬಂದ್ರೆ ಐದಕ್ಕೆ ಒಂದರಂತೆ, ಐದು ರೂಪಾಯಿಗೆ ಒಂದು ಒಂದು ಬಲೂನ್ಗೆ ಐದು ರೂಪಾಯಿ ಅಂತೆ ಅವ ಎಷ್ಟು ಬಲೂನ್ ತಂದಿದ್ದಾನೆ? ನಾಲ್ಕು ಬಲೂನನ್ನು ತಂದಿದ್ದಾನೆ. ಹಾಗಾಗಿ four into five is equal to twenty. ಹಳದಿ ಬಣ್ಣಗಳ ಬಲೂನ್ಗೆ ಖರ್ಚಾದ ಹಣ ಇಪ್ಪತ್ತು ರೂಪಾಯಿ. ಯಾವ ಬಣ್ಣದ ಬಲೂನಿಗೆ ಕಡಿಮೆ ಹಣ ಖರ್ಚಾಯಿತು? ಹಸಿರು ಬಣ್ಣ ನೋಡಿ, ಒಂದಕ್ಕೆ ಒಂದರಂತೆ ಒಂದು ರೂಪಾಯಿ ಕೊಟ್ಟು ಒಂದೇ ಬಲೂನನ್ನು ಹಸಿರು ತರ್ತಾನೆ, ಅದಕ್ಕೆ ಎಷ್ಟು ಖರ್ಚಾಯಿತು? ಹಾಗಾಗಿ ಕಡಿಮೆ ಹಣ ಖರ್ಚಾದ ಬಲೂನ್ ಹಸಿರು ಬಲೂನ್. ಯಾವ ಬಣ್ಣದ ಬಲೂನ್ಗಳು ಕಡಿಮೆ ಇವೆ? ಕೆಂಪು ಬಣ್ಣದ ಬಲೂನ್ಗಳು. ಆದರ್ಶನು ತನ್ನ ತಾಯಿಯವರ ಹುಟ್ಟುಹಬ್ಬ ಆಚರಿಸಲು ಬಲೂನ್ಗಳಿಗೆ ಖರ್ಚು ಮಾಡಿದ ಒಟ್ಟು ಹಣ ಎಪ್ಪತ್ನಾಲ್ಕು ರೂಪಾಯಿ. ನೆಕ್ಸ್ಟ್ ನೋಡಿ, ಚಟುವಟಿಕೆ ಏಳು ಪಾಯಿಂಟ್ ಹದಿಮೂರು ಪಾಯಿಂಟ್ ಮೂರು. ಒಬ್ಬ ಅಂಗಡಿಯವನು ವರ್ಷದ ಮೊದಲ ಐದು ತಿಂಗಳಲ್ಲಿ ಮಾರಾಟ ಮಾಡಿದ ಪುಸ್ತಕಗಳು ಕೆಳಗೆ ಸೂಚಿಸಲಾಗಿದೆ. ನೋಡಿ, ಜನವರಿಯಲ್ಲಿ ಮಾರಾಟ ಮಾಡಿದ ಪುಸ್ತಕ ಸಂಖ್ಯೆ ನೂರ ಐವತ್ತು, ಫೆಬ್ರವರಿ ಎರಡುನೂರ ಐವತ್ತು, ಮಾರ್ಚ್ ನಾಲ್ಕುನೂರು, ಏಪ್ರಿಲ್ ಮೂರುನೂರು, ಮೇ ಎರಡುನೂರು. ಮೇಲಿನ ದತ್ತಾಂಶಗಳನ್ನು ಚಿತ್ರನಕ್ಷೆಯ ರೂಪದಲ್ಲಿ ರಚಿಸಿ. ಸ್ಕೇಲ್ ಒಂದು ಪುಸ್ತಕ ಐವತ್ತು ಪುಸ್ತಕಗಳು, one is equal to fifty. ನೋಡಿ, ಒಂದು ಪುಸ್ತಕ ಐವತ್ತು ಪುಸ್ತಕ ಅಂತ ಅನ್ಕೋಬೇಕು ಅಲ್ಲಿ ನೋಡಿ. ಹಾಗಾಗಿ ಇಲ್ಲಿ ನೋಡಿ ಒಂದೂರ ಐವತ್ತು, ಇದು ಐವತ್ತು ಪ್ಲಸ್ ಇದು ಐವತ್ತು, ಇದು ಐವತ್ತು ಎಷ್ಟಾಯಿತು? One fifty. ಅದೇ ರೀತಿ ಫೆಬ್ರವರಿ ತಿಂಗಳಲ್ಲಿ ಎಷ್ಟು ಪುಸ್ತಕಗಳು ಮಾರಾಟವಾಗಿವೆ? ಎರಡು ನೂರ ಐವತ್ತು. ಹಾಗಾಗಿ ನಾವು ಎಷ್ಟು ಪುಸ್ತಕಗಳನ್ನು ಚಿತ್ರ ಬರಿಬೇಕಿಲ್ಲಿ ಅಂದರೆ ಐದು. ನೋಡಿ, ಐವತ್ತು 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 ಪ್ಲಸ್ ಐವತ್ತು, ಐವತ್ತು ಪ್ಲಸ್ ಐವತ್ತು ನೂರು, ನೂರು ಪ್ಲಸ್ ಐವತ್ತು ನೂರ ಐವತ್ತು, ನೂರ ಐವತ್ತು ಪ್ಲಸ್ ಐವತ್ತು ಎರಡುನೂರು, ಎರಡುನೂರು ಪ್ಲಸ್ ಐವತ್ತು ಎರಡುನೂರ ಐವತ್ತು, ಎರಡುನೂರ ಐವತ್ತು. ಅದೇ ರೀತಿ ಮಾರ್ಚ್ ತಿಂಗಳಲ್ಲಿ ಎಷ್ಟು ಪುಸ್ತಕಗಳು ಮಾರಾಟವಾಗಿವೆ? ನಾಲ್ಕುನೂರು. ನಾಲ್ಕುನೂರು ಪುಸ್ತಕ ಅಂದರೆ ನಾವು ಎಷ್ಟು ಪುಸ್ತಕಗಳನ್ನು ಬರಿಬೇಕು? ಆರು, ಏಳು, ಎಂಟು ಪುಸ್ತಕಗಳನ್ನು ಬರಿಬೇಕು. ನೆಕ್ಸ್ಟ್ ನೋಡಿ, ಏಪ್ರಿಲ್ ತಿಂಗಳಲ್ಲಿ ಮೂರುನೂರು ಅಂದರೆ ಆರು ಪುಸ್ತಕಗಳನ್ನು ನಾವಿಲ್ಲಿ ಡ್ರಾಯಿಂಗ್ ಮಾಡಬೇಕು. ಮೇ ತಿಂಗಳಲ್ಲಿ ಖರ್ಚು ಪುಸ್ತಕ ಎರಡು, ಎರಡು ನೂರು, ಐವತ್ತು ಪ್ಲಸ್ ಐವತ್ತು ಪ್ಲಸ್ ಐವತ್ತು ಪ್ಲಸ್ ಐವತ್ತು ಎರ is equal to ಎರಡು ನೂರು. ನೆಕ್ಸ್ಟ್ ನೋಡಿ, ಚಟುವಟಿಕೆ ಏಳು ಪಾಯಿಂಟ್ ಹದಿಮೂರು ಪಾಯಿಂಟ್ ನಾಲ್ಕು. ಈ ಕೆಳಗಿನ ದತ್ತಾಂಶವು ಒಂದು ಹಣ್ಣಿನ ಅಂಗಡಿಯ ಜನವರಿ ತಿಂಗಳಲ್ಲಿ ವಿವಿಧ ಹಣ್ಣುಗಳ ಮಾರಾಟದ ವಿವರವನ್ನು ನೀಡುತ್ತದೆ. ತಿಂಗಳು ಹಣ್ಣು ನೋಡಿ, ಮಾವು ಎಂಬತ್ತು, ಪಪ್ಪಾಯಿ ಎಪ್ಪತ್ತು, ಸೇಬು ತೊಂಬತ್ತು, ಕಿತ್ತಳೆ ಎಂಬತ್ತು, ಅನಾನಸ್ ಎಪ್ಪತ್ತೈದು. ಸೂಕ್ತವಾದ ಪ್ರಮಾಣವನ್ನು ಆರಿಸುವ ಮೂಲಕ ಅದೇ ದತ್ತಾಂಶವನ್ನು ಸ್ತಂಭ ನಕ್ಷೆ ರೂಪದಲ್ಲಿ ಪ್ರತಿನಿಧಿಸಿ.
ನೋಡಿ, ಈ ರೀತಿ ಸ್ತಂಭ ನಕ್ಷೆನ ರೆಡಿ ಮಾಡಬೇಕು. ಮಾವು ಎಷ್ಟು? ಎಂಬತ್ತು, ಪಪ್ಪಾಯ ಎಪ್ಪತ್ತು, ಸೇಬು ತೊಂಬತ್ತು, ಕಿತ್ತಳೆ ಎಂಬತ್ತು, ಅನಾನಸ್ ಎಪ್ಪತ್ತೈದು. ಈ ರೀತಿ ಸ್ತಂಭ ನಕ್ಷೆನ ಬರಿಬೇಕು. ಯಾವ ಹಣ್ಣು ಅತ್ಯಂತ ಹೆಚ್ಚು ಮಾರಾಟವಾಗಿದೆ? ಯಾವ ಹಣ್ಣು ಅಪ್ಪ ಅಂದ್ರೆ ಸೇಬು, ಒಂದು ರೇಟು ಎಷ್ಟು? ತೊಂಬತ್ತು. ಯಾವ ಹಣ್ಣು ಅತ್ಯಂತ ಕಡಿಮೆ ಮಾರಾಟವಾಗಿದೆ? ಇಲ್ಲಿ ನೋಡಿ, ಯಾವ ಹಣ್ಣು ಅತ್ಯಂತ ಕಡಿಮೆ ಮಾರಾಟವಾಗಿದೆಯಪ್ಪ ಅಂದ್ರೆ ಪಪ್ಪಾಯ ಹಣ್ಣು, ಎಷ್ಟು? ಎಪ್ಪತ್ತು. ಇನ್ನು ಜನವರಿ ತಿಂಗಳಲ್ಲಿ ಮಾರಾಟವಾದ ಒಟ್ಟು ಹಣ್ಣುಗಳು ನೋಡಿ, ಇಷ್ಟನ್ನ ಪ್ಲಸ್ ಮಾಡಬೇಕು. ಎಂಬತ್ತು ಪ್ಲಸ್ ಎಪ್ಪತ್ತು ಪ್ಲಸ್ ತೊಂಬತ್ತು ಪ್ಲಸ್ ಎಂಬತ್ತು ಪ್ಲಸ್ ಎಪ್ಪತ್ತೈದು is equal to ಇಷ್ಟನ್ನು ಸೇರಿಸಿದಾಗ ಎಷ್ಟಾಗುತ್ತೆ? ಮೂರುನೂರ ತೊಂಬತ್ತೈದು ಹಣ್ಣುಗಳು. ನೆಕ್ಸ್ಟ್ ನೋಡಿ, ಚಟುವಟಿಕೆ ಏಳು ಪಾಯಿಂಟ್ ಹದಿಮೂರು ಪಾಯಿಂಟ್ ಐದು. ಈ ಕೆಳಗಿನ ದತ್ತಾಂಶವು ಗ್ರೇಡ್ ಒಂದರಿಂದ ಗ್ರೇಡ್ ಐದರವರೆಗಿನ ಶಾಲಾ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಪ್ರತಿನಿಧಿಸುತ್ತದೆ. ಗ್ರೇಡ್ ಗ್ರೇಡ್ ಒನ್ ವಿದ್ಯಾರ್ಥಿಗಳ ಸಂಖ್ಯೆ ನೂರ ನಲವತ್ತು, ಗ್ರೇಡ್ ಟು ನೂರ ಇಪ್ಪತ್ತೈದು, ಗ್ರೇಡ್ ತ್ರೀ ನೂರು, ಗ್ರೇಡ್ ಫೋರ್ ನೂರ ಐದು, ಗ್ರೇಡ್ ಫೈವ್ ತೊಂಬತ್ತೈದು. ಸ್ತಂಭ ನಕ್ಷೆಗಳ ಮೂಲಕ ದತ್ತಾಂಶವನ್ನು ಪ್ರತಿನಿಧಿಸಲು ಯಾವ ಪ್ರಮಾಣವು ಸೂಕ್ತ ಆಯ್ಕೆಯಾಗಿದೆ ಮತ್ತು ಏಕೆ? ಪ್ರಮಾಣ ಎಕ್ಸ್ ಅಕ್ಷರ ಒಂದು centimetre, grade one grade one Y ಅಕ್ಷರ ಒಂದು ಸೆಂಟಿಮೀಟರ್, ಹತ್ತು ವಿದ್ಯಾರ್ಥಿಗಳು. ಕೊಟ್ಟಿರುವ ದತ್ತಾಂಶವನ್ನು ಸ್ತಂಭ ನಕ್ಷೆಯ ಮೂಲಕ ಪ್ರತಿನಿಧಿಸಿ. ನೋಡಿ, ಎಕ್ಸ್ ಅಕ್ಷರ ಇದು ಒಂದೊಂದು ಸೆಂಟಿಮೀಟರ್, ಒಂದೊಂದು ಸೆಂಟಿಮೀಟರ್ ಇದೆ. ಇನ್ನು ವಾಯ್ ಅಕ್ಷರ ಒಂದು ಸೆಂಟಿಮೀಟರ್ಗೆ ಹತ್ತು ವಿದ್ಯಾರ್ಥಿಗಳು. ಅಂದರೆ ಗ್ರೇಡ್ ಒನ್ ಎಷ್ಟಿದೆ? ನೂರ ನಲವತ್ತು. ಇಲ್ಲಿ ನೂರ ನಲವತ್ತು ಗ್ರೇಡ್ ಒನ್. ಗ್ರೇಡ್ ಟು ಎಷ್ಟಿದೆ? ನೂರ ಮೂವತ್ತು ಸಾರಿ ನೂರ ಇಪ್ಪತ್ತೈದು, ನೂರ ಇಪ್ಪತ್ತೈದು. ಈ ರೀತಿ ಸ್ತಂಭ ನಕ್ಷೆನ ರೆಡಿ ಮಾಡಬೇಕು. ನೆಕ್ಸ್ಟ್ ನೋಡಿ, ಚಟುವಟಿಕೆ ಏಳು ಪಾಯಿಂಟ್ ಹದಿಮೂರು ಪಾಯಿಂಟ್ ಆರು. ಕೆಳಗೆ ನೀಡಲಾದ ಚಿಹ್ನೆಗಳನ್ನು ನೋಡಿ.
ಇಪ್ಪತ್ತೈದು ತೆಂಗಿನ ಮರಗಳು, ಇಪ್ಪತ್ತೈದು ಮಾವಿನ ಮರಗಳು, ಇಪ್ಪತ್ತೈದು ತಾಳೆ ಮರಗಳು, ಇಪ್ಪತ್ತೈದು ಬೇವಿನ ಮರಗಳು, ಇಪ್ಪತ್ತೈದು ಹೊಂಗೆ ಮರಗಳು, ಇಪ್ಪತ್ತೈದು ಆಲದ ಮರಗಳು. ನೋಡಿ, ಒಂದು ಇದಕ್ಕೆ ಇಪ್ಪತ್ತೈದು ಅಂತ ಅನ್ಕೋಬೇಕು. ನೋಡಿ, ತೆಂಗಿನ ಮರಗಳು ಎಷ್ಟಿವೆ? ಇಪ್ಪತ್ತೈದು. ಇದು ಒಂದು ಚಿಹ್ನೆ ಕೊಟ್ಟಿದ್ದಾರೆ ನೋಡಿ, ಇದು ಒಂದಂದರೆ ಇದು ಇಪ್ಪತ್ತೈದು ಅಂತ ಅರ್ಥ. ಹಾಗಾಗಿ ಇಲ್ಲಿ ಎಷ್ಟಿವೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಇಪ್ಪತ್ತೈದು ಪ್ಲಸ್ ಇಪ್ಪತ್ತೈದು ಪ್ಲಸ್ ಇಪ್ಪತ್ತೈದು ಪ್ಲಸ್ ಇಪ್ಪತ್ತೈದು ಪ್ಲಸ್ ಇಪ್ಪತ್ತೈದು ಪ್ಲಸ್ ಇಪ್ಪತ್ತೈದು. ಟೋಟಲ್ ಎಷ್ಟಾಗುತ್ತೆ ಇದೆಲ್ಲ ಕೂಡಿಸ್ಕೊಂಡಾಗ ಒಂದೂರ ಐವತ್ತು. ಅದೇ ರೀತಿ ತಾಳೆ ಮರಗಳು ಎಷ್ಟಿವೆ? ಅದು ಕೂಡ ಇಪ್ಪತ್ತೈದು ಅಂತ ಕೊಟ್ಟಿದ್ದಾರೆ ನೋಡಿ. ಇಪ್ಪತ್ತೈದು ಪ್ಲಸ್ ಇಪ್ಪತ್ತೈದು ಪ್ಲಸ್ ಇಪ್ಪತ್ತೈದು ಪ್ಲಸ್ ಇಪ್ಪತ್ತೈದು ಪ್ಲಸ್ ಇಪ್ಪತ್ತೈದು is equal to ಒಂದೂರ ಇಪ್ಪತ್ತೈದು. ನೆಕ್ಸ್ಟ್ ನೋಡಿ, ಮಾವಿನ ಮರಗಳು ಇಪ್ಪತ್ತೈದು ಪ್ಲಸ್ ಇಪ್ಪತ್ತೈದು ಪ್ಲಸ್ ಇಪ್ಪತ್ತೈದು ಪ್ಲಸ್ ಇಪ್ಪತ್ತೈದು ಪ್ಲಸ್ is equal to ಒಂದೂರ ಇಪ್ಪತ್ತೈದು. ಹೊಂಗೆ ಮರಗಳು ಈ ಕೂಡ ಮೂರು, ಇದು ಇಲ್ಲಿ ಮೂರು ಕೊಟ್ಟಿದ್ದಾರೆ. ಇಪ್ಪತ್ತೈದು ಪ್ಲಸ್ ಇಪ್ಪತ್ತೈದು ಪ್ಲಸ್ ಇಪ್ಪತ್ತೈದು is equal to ಎಪ್ಪತ್ತೈದು. ನೆಕ್ಸ್ಟ್ ನೋಡಿ, ಆಲದ ಮರಗಳು ಮೂರು ಕೊಟ್ಟಿದ್ದಾರೆ. ಇಪ್ಪತ್ತೈದು ಪ್ಲಸ್ ಇಪ್ಪತ್ತೈದು ಪ್ಲಸ್ ಇಪ್ಪತ್ತೈದು is equal to ಎಪ್ಪತ್ತೈದು. ಬೇವಿನ ಮರಗಳು ಇಪ್ಪತ್ತೈದು ಪ್ಲಸ್ ಇಪ್ಪತ್ತೈದು ಎರಡು ಕೊಟ್ಟಿದ್ದಾರೆ, is equal to ಐವತ್ತು. ನೋಡಿ ಪ್ರಶ್ನೆಗಳು, ತೋಟದಲ್ಲಿ ಎಷ್ಟು ತೆಂಗಿನ ಮರಗಳಿವೆ? ನೋಡಿ, ತೆಂಗಿನ ಮರಗಳು ಟೋಟಲ್ ಎಷ್ಟಿವೆ? ಒಂದೂರ ಐವತ್ತು. ಎಲ್ಲಿ ಎಷ್ಟು ಎಷ್ಟು ಬರಿಬೇಕು? ನೂರ ಐವತ್ತು. ತೋಟದಲ್ಲಿ ಎಷ್ಟು ತಾಳೆ ಮರಗಳಿವೆ? ನೋಡಿ, ತಾಳೆ ಮರಗಳು ಎಷ್ಟಿವೆ? ನೂರ ಇಪ್ಪತ್ತೈದು. ನೂರ ಇಪ್ಪತ್ತೈದು. ತೋಟದಲ್ಲಿ ಎಷ್ಟು ಹೊಂಗೆ ಮರಗಳಿವೆ? ಎಪ್ಪತ್ತೈದು. ತೋಟದಲ್ಲಿ ಒಟ್ಟು ಎಷ್ಟು ಮರಗಳಿವೆ? ನೋಡಿ, ಇಲ್ಲಿ ಉಷ್ಟು ಮರಗಳನ್ನು ಪ್ಲಸ್ ಮಾಡಬೇಕು. ಒಂದೂರ ಎಪ್ಪತ್ತೈದು ಪ್ಲಸ್ ನೂರ ಇಪ್ಪತ್ತೈದು ಪ್ಲಸ್ ನೂರ ಇಪ್ಪತ್ತೈದು ಪ್ಲಸ್ ಎಪ್ಪತ್ತೈದು ಪ್ಲಸ್ ಎಪ್ಪತ್ತೈದು ಪ್ಲಸ್ ಐವತ್ತು is equal to ಆರುನೂರು. ಒಟ್ಟು ಆರುನೂರು ಮರಗಳಿವೆ. ನೆಕ್ಸ್ಟ್ ನೋಡಿ, ಚಟುವಟಿಕೆ ಏಳು ಪಾಯಿಂಟ್ ಹದಿಮೂರು ಪಾಯಿಂಟ್ ಏಳು. ಕೆಳಗೆ ನೀಡಲಾದ ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ನಿಮ್ಮ ಮನೆಯ ನೆರೆಹೊರೆಯವರಿಂದ ಸಮೀಕ್ಷೆ ನಡೆಸಿ ತಮ್ಮ ನಕ್ಷೆಯ ರೂಪದ ರೂಪದಲ್ಲಿ ದತ್ತಾಂಶವನ್ನು ಸಂಗ್ರಹಿಸಿ ಮತ್ತು ಪ್ರತಿನಿಧಿಸಿ ನಲವತ್ತು ಜನ ಮೀರದಂತೆ ಸಮೀಕ್ಷೆ ಮಾಡುವುದು. ಒಂದೇ ನೋಡಿ, ದೂರದರ್ಶನದಲ್ಲಿ ಪ್ರಸಾರವಾಗುತ್ತಿರುವ ಕಾರ್ಯಕ್ರಮಗಳು. ಈ ರೀತಿ ಇಲ್ಲಿ ಮನರಂಜನೆ, ಕ್ರೀಡೆ, ವಾರ್ತೆ, ಜ್ಯೋತಿಷ್ಯ ಸಲಹೆ, ಆರೋಗ್ಯ ಸಲಹೆ. ನೀವೇ ಇದನ್ನು ಸಮೀಕ್ಷೆ ಮಾಡಿ ನಿಮ್ಮ ಗೃಹ ಹಾಳೆಯಲ್ಲಿ ದತ್ತಾಂಶವನ್ನು ನೀವು ಸಮೀಕ್ಷೆಯನ್ನು ಮಾಡಬೇಕು. ನೆಕ್ಸ್ಟ್ ನೋಡಿ, ನಕ್ಷೆ ರೂಪದಲ್ಲಿ ಇದನ್ನು ಬಿಡಿಸಬೇಕು. ಇದು ಕೂಡ ಸೇಮ್. ಈ ದತ್ತಾಂಶವನ್ನು ಗ್ರಾಫ್ ಹಾಳೆಯಲ್ಲಿ ಸ್ತಂಭ ನಕ್ಷೆಯ ಮೂಲಕ ಪ್ರತಿನಿಧಿಸಿ ನಕ್ಷೆಯನ್ನು ಅವಲೋಕಿಸಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇದನ್ನು ನಕ್ಷೆ ಮೂಲಕ ರೆಡಿ ಮಾಡಿ ಕೆಳಗೆ ಕೊಟ್ಟಿರೋ ಪ್ರಶ್ನೆಗಳನ್ನು ಉತ್ತರಿಸಬೇಕು. ಇದನ್ನು ನೀವು ನಿಮ್ಮ ಬುಕ್ ಗ್ರಾಫ್ ಬುಕ್ಕಲ್ಲೇ ಮಾಡ್ಕೋಬೇಕು. ಮೇಲೆ ತಿಳಿಸಿದ ಹಾಗೆ ನಿಮ್ಮ ಗ್ರಾಫ್ ಬುಕ್ಕಲ್ಲಿ ಮಾಡ್ಕೋಬೇಕು. Thank you ವಿದ್ಯಾರ್ಥಿಗಳೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ.